ಕೊಪ್ಪಳದ ಶಾಲೆಯ ಬಿಸಿಯೂಟದಲ್ಲಿ ಹುಳು ಪತ್ತೆ ಪ್ರಕರಣ ಸಂಬಂಧ ಶಾಲೆಗೆ ಆಹಾರ ಇಲಾಖೆ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ. ಹೊಸ ಲಿಂಗಾಪುರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಅಧಿಕಾರಿಗಳು ಭೇಟಿ ಕೊಟ್ಟಿರೋದು. ಶಾಲೆಯ ಆಹಾರ ದಾಸ್ತಾನು ಗೋದಾಮನ್ನ ಅಧಿಕಾರಿಗಳು ಪರಿಶೀಲಿಸಿದ್ದಾರೆ. ಬಿಸಿಯೂಟಕ್ಕೆ ಬಳಸುವ ಅಕ್ಕಿ, ಗೋಧಿ, ತೊಗರಿಯನ್ನ ಪರಿಶೀಲಿಸಲಾಗಿದೆ. ಆಹಾರ ದಾಸ್ತಾನು ಮಾಡುವಲ್ಲಿ ಸರ್ಕಾರಿ ಶಾಲೆಯ ನಿರ್ಲಕ್ಷ್ಯ ಬೆಳಕಿಗೆ ಬಂದಿತ್ತು. ಹೀಗಾಗಿ ಈಗ ಅದೇ ಶಾಲೆಗೆ ಅಧಿಕಾರಿಗಳು ಭೇಟಿ ಕೊಟ್ಟಿರೋದು. ಭೇಟಿ ಕೊಟ್ಟು ಮಕ್ಕಳ ಊಟಕ್ಕೆ ಬಳಸುವಂತಹ ದಾಸ್ತಾನು ಗೋದಾಮನ್ನ ಪರಿಶೀಲಿಸಿದ್ದಾರೆ. ಅಕ್ಕಿ, ಗೋಧಿ, ತೊಗರಿ ಅದನ್ನ ಚೆಕ್ ಮಾಡಿದ್ದಾರೆ ಅಧಿಕಾರಿಗಳು. ಮೊನ್ನೆಯಷ್ಟೇ ಬಿಸಿಯೂಟದಲ್ಲಿ ಹುಳುಗಳು ಪತ್ತೆ ಆಗಿತ್ತು. ಈ ಬಗ್ಗೆ Suvarna News ಕೂಡ ವರದಿ ಮಾಡಿತ್ತು. ಹೊಸಲಿಂಗಾಪುರದ ಸರ್ಕಾರಿ ಶಾಲೆಯ ಹಿರಿಯ ಪ್ರಾಥಮಿಕ ಶಾಲೆಗೆ ಅಧಿಕಾರಿಗಳು ಭೇಟಿ ಕೊಟ್ಟು ಅಕ್ಕಿ, ಗೋಧಿ, ತೊಗರಿ ಬೇಳೆಯನ್ನ ರಿಯಾಲಿಟಿ ಚೆಕ್ ಮಾಡಿದ್ದಾರೆ.
ಏನು ಬುದ್ಧಿಲ್ಲ ತರಕಾರಿ. ನೀವೆಲ್ಲ ಹೇಳ್ಬೇಕ್ಲೆ, ನೀವು ಪಾಲಕರಿಗೆ ಏನು ಮಾಡ್ತ್ರು ನೀವು ಹೇಳೋದ್ ಬಿಟ್ಕೊಟ್ಟು. ಹಾ.
ಕೊಪ್ಪಳದ ವಿವಿಧ ಶಾಲೆಗಳ ಬಿಸಿಯೂಟದಲ್ಲಿ ಹುಳು ಪತ್ತೆ ಕೇಸ್ ಸಂಬಂಧ ಹುಳು ಪತ್ತೆಯಾದ ಬೆನ್ನಲ್ಲೇ ಕೊಪ್ಪಳದ ಜಿಲ್ಲಾಡಳಿತ ಅಲರ್ಟ್ ಆಗಿದೆ. ಶಾಲೆಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ ಜಿಲ್ಲಾಧಿಕಾರಿ. ಬಿಸರಹಳ್ಳಿಯ ನೃಪತುಂಗ ಪ್ರೌಢಶಾಲೆಗೆ ಭೇಟಿ ಕೊಟ್ಟು ವಿದ್ಯಾರ್ಥಿಗಳೊಂದಿಗೆ ಬಿಸಿಯೂಟ ಕೂಡ ಸೇವಿಸಿದ್ದಾರೆ. ಆಹಾರ ದಾಸ್ತಾನು, ಬಿಸಿಯೂಟ ಕೋಣೆಯನ್ನ ಡಿಸಿ ಚೆಕ್ ಮಾಡಿದ್ದಾರೆ. ಕೊಪ್ಪಳದ ವಿವಿಧ ಶಾಲೆಯ ಬಿಸಿಯೂಟಗಳಲ್ಲಿ ಹುಳು ಪತ್ತೆಯಾಗಿತ್ತು. ಈ ಬೆನ್ನಲ್ಲೇ ಅಲರ್ಟ್ ಆದ ಜಿಲ್ಲಾಧಿಕಾರಿ ಆಯಾ ಶಾಲೆಗಳಿಗೆ ಭೇಟಿ ಕೊಟ್ಟು ಚೆಕ್ ಮಾಡಿದ್ದಲ್ಲದೆ ಮಕ್ಕಳ ಜೊತೆಗೆ ಬಿಸಿಯೂಟವನ್ನು ಸವಿದಿದ್ದಾರೆ. ಶಾಲೆಗೆ ಭೇಟಿ ಕೊಟ್ಟಿರುವಂತಹ ಜಿಲ್ಲಾಧಿಕಾರಿಯ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಬೇರೆ ಬೇರೆ ಶಾಲೆಗಳಲ್ಲಿ ಬಿಸಿಯೂಟದಲ್ಲಿ ಹುಳುಗಳು ಪತ್ತೆ ಆಗಿತ್ತು. ಈ ಬಗ್ಗೆ ನಿರಂತರ ವರದಿ ಕೂಡ ಆಗಿತ್ತು. ಈ ಬೆನ್ನಲ್ಲೇ ಎಚ್ಚೆತ್ತ ಜಿಲ್ಲಾಧಿಕಾರಿ ಶಾಲೆಗೆ ಭೇಟಿ ಕೊಟ್ಟು ಪರಿಶೀಲಿಸಿದ್ದಲ್ಲದೆ ಮಕ್ಕಳ ಜೊತೆ ತಾವು ಕೂಡ ಬಿಸಿಯೂಟವನ್ನ ಸವಿದಿದ್ದಾರೆ. ಕೊಪ್ಪಳದ ವಿವಿಧ ಶಾಲೆಗಳ ಬಿಸಿಯೂಟದಲ್ಲಿ ಹುಳುಗಳು ಪತ್ತೆಯಾಗಿತ್ತು. ಈ ಬಗ್ಗೆ ವರದಿ ಕೂಡ ಆಗಿತ್ತು. ಮಕ್ಕಳು ತಿನ್ನುವಂತಹ ಆಹಾರದಲ್ಲಿ ಈ ರೀತಿ ಹುಳು ಕಂಡ್ರೆ ಮಕ್ಕಳ ಆರೋಗ್ಯದ ಮೇಲೆ ಯಾವ ರೀತಿ ಪರ ಪರಿಣಾಮ ಬೀರ್ಬೋದು ಅಂತ ಪ್ರತಿಯೊಬ್ಬರು ಪೋಷಕರಿಂದ ಹಿಡಿದು ಸಾರ್ವಜನಿಕರು ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ರು. ಮಾಧ್ಯಮಗಳು ಕೂಡ ನಿರಂತರ ವರದಿಯನ್ನ ಬಿತ್ತರಿಸಿತ್ತು. ಈ ಬೆನ್ನಲ್ಲೇ ಅಲರ್ಟ್ ಆದ ಜಿಲ್ಲಾಧಿಕಾರಿಗಳು ಆಯಾ ಶಾಲೆಗಳಿಗೆ ಭೇಟಿ ಕೊಟ್ಟು ಅಡುಗೆಗೆ ಬಳಸಲಾಗ್ತಿದ್ದಂತಹ ಪದಾರ್ಥಗಳನ್ನ ಚೆಕ್ ಮಾಡಿದ್ದಲ್ಲದೆ ಮಕ್ಕಳ ಜೊತೆ ತಾವು ಕೂಡ ಬಿಸಿಯೂಟವನ್ನ ಸವಿದಿದ್ದಾರೆ. ಬಿಸರಹಳ್ಳಿಯ ನೃಪತುಂಗ ಪ್ರೌಢಶಾಲೆಗೆ ಭೇಟಿ ಕೊಟ್ಟಿರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.